Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮ್ಗೆ ಈಗಾಗಲೇ ಗೊತ್ತೇ ಇರ್ಬೋದು, ಸಿರ್ಸಿಲಂತರೂ ಜುಲೈ ಒಂದರಿಂದ ಫುಲ್ discount ನಡೀತಾ ಇದೆ. ಸೊ ಯಾರು ನೋಡಿ ಡಿಸ್ಕೌಂಟ್ಗೆ ಹೋಗಬೇಕು ಅಂತ ಹೇಳ್ತಾರೆ. ಮತ್ತು ಎಲ್ಲ ಅಂಗಡಿಯಲ್ಲೂ discount. ಸೊ ಎಷ್ಟು ಬಿಡ್ತಾರೆ ಏನು ಹೇಳೋದಂತರೂ ನಮಗೆ ಗೊತ್ತಿರಲ್ಲ, ಬಟ್ discount ಹೇಳ್ಕೊಂಡು ನಾವು ತೊಗೊಂಡು ಬರೋದಕ್ಕಂತೂ ಹೋಗೇ ಹೋಗ್ತೀವಿ ಅಲ್ವಾ. ಸೊ ಇವತ್ತು ನಾನು ಒಂದಿಷ್ಟು ಶಾಪ್ಗಳನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನು ನೋಡಿ ಇಲ್ಲಿ ರಾಮದೇವ್ ಗಾರ್ಮೆಂಟ್ಸ್ಗೆ ಬಂದಿದ್ದೀನಿ. ಹಾಗೆ ಎಲ್ಲ ಅಂದರೆ ಯಾವ ಯಾವ ಶಾಪ್ಗೆ ಹೋದೆ ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ವೀಡಿಯೋಗಳನ್ನು ನೋಡಿಕೊಂಡ್ರೆ ನಿಮಗೂ ಎಲ್ಲಿ ಯಾವ ಥರ ಡ್ರೆಸ್ ಇದೆ ಹೇಳೋದು ಒಂದು ಸ್ವಲ್ಪ ಮಟ್ಟಿಗಾದರೂ ಐಡಿಯಾ ಬರ್ಬೋದು ಅಂತ ಅಂದ್ಬಿಟ್ಟು, ಓಕೆನಾ?
ಇದು
ಎಷ್ಟಿದು
ಮುನ್ನೂರ ಎಂಬತ್ತೈದು ರೂಪಾಯಿ. ಮಸ್ತ್ ಐಟಮ್ ಉಂಟು, ಫ್ಯಾನ್ಸಿ ಐತೆ, ಚಲೋ ಉಂಟು.
ಎಂಟುನೂರ ನಲ್ವತ್ತೈದು ರೀ.
discount ಆಗ?
Three eighty five ಉಂಟು.
with ವಿತ್ ಪ್ಯಾಂಟ್
discount ಹಾಕಿದ ರೇಟ್.
ಇಲ್ಲ, ಲಾಂಗ್ ಇಲ್ಲ.
ಮತ್ತು ದುಪ್ಪಟ್ಟನ?
ಹ್ಞೂ, ಪೂರಾ ಸೆಟ್ ಇದ್ದೀರಿ.
ಇದು ಎಂತ ಲಾಂಗ್ ಬೇಕು? ಇದು ನೋಡ್ರಿ ಒಂದ್ಸತಿ, ಏನು ಲಾಂಗ್ ಇಲ್ಲ ಅದು.
ಇಲ್ಲ ಅಂದರೆ ಒಂದು ಸಾವಿರ ಇನ್ನೂರ ತೊಂಬತ್ತು ರೂಪಾಯಿ ಪೂರಾ ಸೆಟ್ ಇದ್ದೀರಿ.
ಅಷ್ಟು ಲಾಂಗ್ ಬರುವುದೇ ಅದು ಟೈಪ್.
ಇದೆಷ್ಟು?
ಎಂಟುನೂರ ನಲ್ವತ್ತೈದು ಮೇಡಮ್.
ಅಲ್ಲ, ನಿಮ್ಗೆ ತೋರಿಸ್ತಾನೆ ಒಂದು ನಾಲ್ಕು ಪೀಸ್.
ತೋರಿಸಿ ಅದೊಂದು. ಇಷ್ಟ ಹೇಳ್ಬಿಟ್ರೆ
ಹಾಂ ನೋಡಿ.
ಹಾ ನೋಡು, ಚಲೋ ಇದ್ದಲ್ಲೇ.
ನಿನ್ನ ಗುಲಾಬಿ ಸೀರೆ ಇದ್ದಲೆ
ಅಲ್ಲ, ಇದು ಕಲರ್ಸ್ ಬೇಕಂದ್ರೆ ಇದೆ, ಮತ್ತೆ ಬೇರೆ ಕಲರ್ಸ್
ಬೇರೆ ತೋರ್ಸು. ಮೆತ್ತಗಿದ್ದು ಮತ್ತೆ
ಕಲರ್ಸ್ ಇದೆಯಾ ಇದ್ರಲ್ಲಿ? ಮತ್ತೆ
ಕಲರ್ಸ್ ಇದೆ ಅದರಲ್ಲಿ
ಮೆದುವಿದ್ದು ಮತ್ತೆ.
ನಾಲ್ಕೈದು ಕಲರ್.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಇದು ಇದು ಕಮ್ಮಿ ರೇಟ್, ಒಂಬೈನೂರ ತೊಂಬತ್ತು ರೂಪಾಯಿ ಮತ್ತೆ.
ಎಂತ ಸಿಲ್ಕ್ ಅದು?
ಇರ್ಲ ಇರ್ಲ
Soft silk. ಬ್ಲೌಸ್
ಬ್ಲೌಸ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಬಂದಿದೆ.
ಎಷ್ಟದು?
ಇದು four hundred madam.
Four hundred.
ಹಾ, ಬರೀ ಫೋರ್ ಹಂಡ್ರೆಡ್. ಇದು ಬ್ಲೌಸ್.
ಹ್ಞೂ,
ಬ್ಲೌಸ್ ಗೆರೆ ಗೆರೆ ಇದೆ.
ಇದಾ?
ಇದು ಬ್ಲೌಸ್, ಇದು ತ್ರೀ ಫೋರ್ಟಿ, ಇದು ಕಡಿಮೆ ಇದೆ.
ಬ್ಲೌಸ್ ಇದು.
ಓ,
ಕೇಸರಿ ಬಣ್ಣದ ಬ್ಲೌಸ್ ಇದು.
ಇದೆಲ್ಲ ನೋಡಿ, ಇದು ಫೋರ್ ಹಂಡ್ರೆಡ್ ಗ್ರ್ಯಾಂಡ್ ರಿಚ್ ಪಲ್ಲು.
ಚೆನ್ನಾಗಿದೆ.
ಹಾಂ, ಫೋರ್ ಹಂಡ್ರೆಡ್.
ಇದು ನೋಡ,
ಇದು ಟೂ ಸೆವೆಂಟಿ.
ಇದು ಬೇಕಾ?
ಓಕೆ,
ಇದು ನೋಡಿ, ಟಿಶ್ಯೂ ಸಿಲ್ಕಲ್ಲೇ ಕಡಿಮೆ ಇದೆ, four hundred, four ninety five ಆ ರೇಂಜಲ್ಲಿ ಇದೆ.
four hundred four hundred. Bandhani
ಅದರಲ್ಲಿ ಇದೊಂದು ಚೆನ್ನಾಗಿದೆ ಬೇಕಾದ್ರೆ ತೌಸಂಡ್ ತ್ರೀ ಹಂಡ್ರೆಡ್. ಅದ್ರ ಬಾರ್ಡರ್ ಬರ್ತದೆ, ಥ್ರೆಡ್ ಬಾರ್ಡರ್.
ಈ ಕಲರ್ ಐತಿ ಅಂತಿದೆ. ಥ್ರೆಡ್ ವರ್ಕ್ ಚಂದಿದ್ದೀರಾ?
ಹ್ಞೂ, ಅದು ಇದು ರೇಟ್ ಯಾವುದು?
ಕಲರು ಚಂದ.
Thousand nine hundred.
ಇದು
Seven thirty, thousand four hundred. Tissue silk
ಅಲ್ಲೇ.
organza type ಬರ್ತದಲ್ಲ.
ಕಲರ್ ಚೆನ್ನಾಗಿಲ್ಲ.
ತೌಸಂಡ್ ಒನ್ ಹಂಡ್ರೆಡ್. ಅಲ್ಲ ನೋಡಿ, ನಿಮ್ಗೆ ಇಷ್ಟ ಅದು ಸ್ವಲ್ಪ ಡಿಫ್ರೆಂಟ್ ಇದ್ರೆ ಒಂದೊಂದು ತೋರಿಸ್ತಾ ಇದ್ದೀನಿ. ಇದೆಲ್ಲ ಹಾಂ, ಫಿಫ್ಟೀನ್ ನೈಂಟಿ.
ತೌಸಂಡ್ ಫೈವ್ ಹಂಡ್ರೆಡ್. ಓ, ಇದು ಸಣ್ಣ ಬುಟ್ಟ ಇದೆ ಥರ.
ಹಾಂ, ಫುಲ್ ಥ್ರೆಡ್ ವರ್ಕ್ ಇದೆಯಾ? ಅಲ್ಲ, ಟೂ
ಬೇಡ ಬೇಡ
ಟಿಶ್ಯೂ ಸಿಲ್ಕ್ ಅಲ್ಲ ಇದು?
ತೌಸಂಡ್ ತನಕ ಇತ್ತು ಅದು. ಹೌದು, ಟಿಶ್ಯೂ ಸಿಲ್ಕ್
ಬೇಡ. ಅದು ನೆರಿ
ಎಲ್ಲ ಡಿಫ್ರೆಂಟ್, ಒಂದಕ್ಕಿಂತ ಒಂದು ಚಂದ ಚಂದ ಇದೆ. ಕಾಂಜೀವರಂ ಬೇಕಾ? ತೌಸಂಡ್ ಏಯ್ಟ್ ಹಂಡ್ರೆಡ್ ಇದು ಆ್ಯಕ್ಚುಲಿ ಟೂ ನೈನ್ ನೈನ್ ಫೈವ್ದು, ಡಿಸ್ಕೌಂಟಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್.
ಓ, ಕಲರ್ ಮಸ್ತ್.
ಚಂದ ಚಂದ ಕಲರ್ ಇದೆ. ನಾನು ಒಂದೊಂದೇ ಪೀಸ್ ಸ್ಯಾಂಪಲಿಗೆ ತೋರಿಸಿದೆ. ಇಲ್ಲಿ ನೋಡಿ.
ಕಾಂಜೀವರಂ ಅದು.
ಹಾಂ, ಕಾಂಜೀವರಂ ತೌಸಂಡ್ ಏಯ್ಟ್ ಹಂಡ್ರೆಡ್.
ಹಾಂ, ಇದು ಯಾವುದು, ಏನು ಕ್ವಾಲಿಟಿ ಅಂದರೆ ಹೆಸರೇನು?
ಇದು ಬ್ಲೌಸ್ ಬರ್ತದೆ. ಇದು ಆರ್ಗೆಂಜ ಟೈಪ್, ಆರ್ಗೆಂಜ.
ಆರ್ಗೆಂಜ.
ಇದು ನೋಡಿ, ಇದು ಬ್ಲೌಸು, ಇದು ಸಾರಿ.
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹೌದು, ಕಾಂಟ್ರಾಸ್ಟ್ ಬ್ಲೌಸ್ ಬರ್ತದೆ.
ಓಕೆ.
ಅದು ನೆರಿ ನಿಟ್ಕತ್ತಿಲ್ಲ ಈ ಥರ.
ಇಲ್ಲಿ ನೋಡಿ ಮೇಡಮ್.
ಹ್ಞೂ,
ಹ್ಞೂ
ಚಂದ ಇದ್ದದ.
ಎಷ್ಟು ಚಂದ ಕಾಣ್ತಿಲ್ಲ ಇದು. ಹಾಂ, ಮತ್ತೆ
ಸೆವೆನ್ ಹಂಡ್ರೆಡ್ ಅದು.
ಹಾಂ, ಆ ರೇಂಜ್ ಚಂದ ಇಲ್ಲ.
ಸ್ಕೈ ಬ್ಲೂ ಚಂದ ಅದ.
ಈಗ ನೆಕ್ಸ್ಟ್ ನೋಡಿ ಫ್ಯಾಷನ್ ಪ್ಯಾಲೇಸ್ಗೆ ಬಂದಿದ್ದೀವಿ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನರು, ಸಿಕ್ಕಾಪಟ್ಟೆ ಸೀರೆಗಳು. ಸೊ ಜನರು ನೋಡಬೇಕಾ ಸೀರೆ ನೋಡಬೇಕಾ ಅಂತ ನೀವೇ ನೋಡ್ಕೊಳ್ಳಿ. ಸೊ discount ಹಾಗೆ ಅಲ್ವಾ ಫ್ರೆಂಡ್ಸ್, ಎಷ್ಟೊಂದು ಒಂಥರ ಮಳ್ಳಿರುತ್ತೆ ನಮಗೆ ಡಿಸ್ಕೌಂಟ್ಗೆ ಹೋಗಿ ಸೀರೆಗಳನ್ನು ನೋಡ್ಕೊಂಡು ಬರೋದು, ಡ್ರೆಸ್ಗಳನ್ನು ನೋಡ್ಕೊಂಡು ಬರೋದು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾ ಇದೆ. ಆದ್ರೂ ನಮ್ಗೆ ಹೆಂಗಸ್ರಿಗೆ ನೋಡಿದ್ರಿ ಅಲ್ವಾ ಎಷ್ಟು ಚಟ ಇರುತ್ತೆ ಹೋಗಿ ನೋಡ್ಕೊಂಡು ಬರೋವಂಥದ್ದು ಹೇಳಿ. ಸೊ ಕೆಲವಷ್ಟು ಚೆನ್ನಾಗಿ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸೀರೆ ಏನೂ ತೊಗೊಂಡಿಲ್ಲ, ಏನು ತೊಗೊಂಡೆ ಹೇಳೋದನ್ನು ನಾನು ಇನ್ನೊಂದು ದಿನ ವ್ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ನೋಡಿ ಈಗ ಒನ್ ಬೈ ಒನ್ ನೋಡ್ತಾ ಹೋಗ್ತಾ ಇದ್ದೀನಿ.
ಫೈವ್ ಫಿಫ್ಟಿ, ಸೆವೆನ್ ಹಂಡ್ರೆಡ್. ಇದು ಸೆವೆನ್ ಹಂಡ್ರೆಡ್ ನೀವು ನೋಡಿರೋದು. ಆರುನೂರು.
Six hundred.
ಜಾರ್ತನ ರೇಷ್ಮೆ ಸೀರೆಯಲ್ಲಿ ಯಾವ್ದು ನೋಡಿದ್ರು?
ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇರೋರಲ್ಲಿ ನೀವು ಯಾರಾದರೂ ಡಿಸ್ಕೌಂಟ್ಗೆ ಹೋಗಿದ್ದಿದ್ರೆ ಎಲ್ಲಿ ತೊಗೊಂಡ್ರಿ, ಏನು ತೊಗೊಂಡ್ರಿ, ಎಲ್ಲಿ ಚೆನ್ನಾಗಿ ಅನ್ನಿಸ್ತು ನಿಮಗೆ ಬಟ್ಟೆ ಅಂಗಡಿ ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಇಚ್ಚಿ ಬರಡ ಮತ್ತೆ.
ನಾವು ಕೂಡ ಹೋಗಿ ನೋಡ್ಬೋದು ಅಥವಾ ಉಳಿದಿರೋರಿಗೂ ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಸೊ ಕಮೆಂಟ್ ಮಾಡಿ. ಮತ್ತು ಸೀರೆಗಳೆಲ್ಲ ನೋಡಿ ಅಲ್ವಾ, ಎಷ್ಟೊಂದು ಸೀರೆಗಳು, ಸೀರೆದೇ ಜಾತ್ರೆ ಥರ ಇದೆ ಫ್ರೆಂಡ್ಸ್. ಎಲ್ಲ ಅಂಗಡಿಗಳಲ್ಲೂ ಸೀರೆದೇ ರಾಶಿ.
ಕಾಲೆಲ್ಲ ಚಂದಿದ್ದು.
ಹಾಗೆ ಈಗ ನೋಡಿ, ನಾವು ಡಿಸ್ಕೌಂಟ್ಗೆ ಹೋಗಿ ಎಲ್ಲ ಕಡೆ ತಿರುಗಾಡ್ಕೊಂಡು ಬರೋಷ್ಟರಲ್ಲಿ ಸುಮಾರು ಎಂಟು ಗಂಟೆ ಆಗಿತ್ತು ರಾತ್ರಿ. ಸೊ ಎಂಟು ಗಂಟೆ ಅಂದಮೇಲೆ ಮತ್ತೆ ಮನೆಗೆ ಹೋಗಿ ಮಾಡ್ಕೊಂಡು ತಿನ್ನೋದೇನು ಅಲ್ವಾ ಫ್ರೆಂಡ್ಸ್. ಹೊರಗಡೆ ಬಂದಿದ್ದೀವಿ, ಹೇಗಿದ್ರು ಖರ್ಚು ಮಾಡೋದಕ್ಕೆ ಅಂತಲೇ ಬಂದಿದ್ದೀವಿ, ಹೊರಗಡೆಗೆ ಖಾಲಿ ಮಾಡಿಕೊಂಡೇ ಹೋಗೋಣ ಹೇಳ್ಕೊಂಡು. ಹಾಗೆ ಒಂದಿಷ್ಟು ಆರ್ಡ್ರ್ ಮಾಡಿಬಿಟ್ಟು ಈಗ ವೇಟ್ ಮಾಡ್ತಾ ಕೂತಿದ್ದೀವಿ. ರಾಜು ಚಾಟ್ಸ್ಗೆ ಬಂದಿದ್ದೀವಿ, ಸಿ ಪಿ ಬಜಾರ್ನಲ್ಲಿರೋಂಥದ್ದು. ಇವತ್ತು ಹೇಗಿದ್ರು ಎಲ್ಲ ಶಾಪಿಂಗ್ ಎಲ್ಲ ಸಿ ಪಿ ಬಜಾರ್ನಲ್ಲೇ ಆಯಿತು ಅಲ್ವಾ, ಸೊ ಸಿ ಪಿ ಬಜಾರ್ ಕಡೆನೇ ಹೋಗೋಣ ಹೇಳ್ಕೊಂಡು ಇಲ್ಲಿ ಬಂದಿದ್ದೀವಿ. ನಾನು ರವಾ ಮಸಾಲೆ ದೋಸೆ ತೊಗೊಂಡಿದ್ದೀನಿ, ದಹಿ ಕಟೋರಿ ಚಾಟ್ ತೊಗೊಂಡಿದ್ದಾನೆ ಸುಜಯ್, ಹಾಗೆ ಅಕ್ಕ ಭಾವ ಎಲ್ಲ ಬಂದಿದ್ದರು. ಸೊ ಅವರು ಯಾರೂ ಡಿಸ್ಕೌಂಟ್ಗೆ ಬಂದಿಲ್ಲ, ನಾನು ಅಕ್ಕ ಮತ್ತು ಮಕ್ಕಳು ಹೋಗಿದ್ವಿ. ಸೊ ಅವರು ಎಲ್ಲ ಮುಗಿದ ಮೇಲೆ ಹೇಳಿ ತಾವು ಬಂದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಮತ್ತು ಅವ್ರಿಗೆ ಸೀರೆ ಶಾಪ್ಗಂತೂ ತಿರುಗಾಡೋದಕ್ಕೆ ಆಗಲ್ಲ ಅಲ್ವಾ, ಸೊ ಹಾಗಾಗಿ ನಾವೆಲ್ಲ ತಿರುಗಾಡಿಕೊಂಡು ಹೊಟ್ಟೆನೂ ಎಲ್ಲ ತುಂಬಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.